ಏಪ್ರಿಲ್ ಹತ್ತೊಂಬತ್ತು ಬೆಳ್ತಂಗಡಿಯಲ್ಲಿ ಬಜರಂಗದಳ ಅವರ ವತಿಯಿಂದ ರಾಮನ ಉತ್ಸವ ಸಂಜೆ ಏಳು ಗಂಟೆಗೆ. ರಾಮನ ಉತ್ಸವದಲ್ಲಿ ಮುಖ್ಯ ಭಾಷಣಕಾರ ಆದಂತ Chakravarti Sulibele ಬರ್ತಾ ಇದ್ದಾನೆ. ಜೊತೆಗೆ ಅವನ ಶಿಷ್ಯ ಮುಟ್ಟ ನೋಡ ಅಪ್ಪನಿಗೆ ಹುಟ್ಟಿದ್ರೆ ಅಂತ ಹೇಳಿ ವಿಡಿಯೋ ಮಾಡಿ ಚಾಲೆಂಜ್ ಹಾಕಿ ಕೆಲವಷ್ಟು ಗಂಟೆಗಳಲ್ಲಿ ವಿಡಿಯೋನ ಡಿಲೀಟ್ ಮಾಡಿದ್ದಂತ ಕೆರೆ ಹಾವು ಸಹ ಬರ್ತಾ ಇದ್ದಾನೆ. ರಾಮನ ಹೆಸರಲ್ಲಿ ಬಂದು, Ramothsava ಹೆಸರಲ್ಲಿ ಬಂದು ರಾಮನ ಬಗ್ಗೆ ಮಾತ್ರ ಮಾತಾಡಿ ನಿಮ್ಮ ಭಾಷಣ ಆಗಿ ಹೋದ್ರೆ ತುಂಬಾ ಒಳ್ಳೆಯದು. ರಾಮನ ಹೆಸರಲ್ಲಿ, Ramothsava ಹೆಸರಲ್ಲಿ ಬಂದು ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣದ ಬಗ್ಗೆ, ಸೌಜನ್ಯಳ ಹೋರಾಟಗಾರರ ಬಗ್ಗೆ ಅಪಪ್ರಚಾರ ಮಾಡಿ ಅಲ್ಲಿರುವಂಥ ಕಾಮುಕರಿಗೆ ಬೆಂಬಲಿಸುವಂಥ ಕೆಲಸ, ಕಾಮುಕರನ್ನು ಉದ್ದೇಶಿಸಿ ಸೌಜನ್ಯ ಪರ ಹೋರಾಟಗಾರರನ್ನು ಹೀಯಾಳಿಸುವಂಥ ಕೆಲಸ, ಸೌಜನ್ಯಳ ಹೋರಾಟವನ್ನು ದಿಕ್ಕು ತಪ್ಪಿಸುವಂಥ ಕೆಲಸ ಮಾಡಕ್ಕೆ ರಾಮನ ಉತ್ಸವ ರಾಮನನ್ನು ಮುಂದೆ ಇಟ್ಕೊಂಡು ಬಂದ್ರೆ ಅದೇ ಜಾಗದಲ್ಲಿ ಸೌಜನ್ಯ ಪರ ಹೋರಾಟಗಾರರು ತಕ್ಕ ಪಾಠ ಕಲ್ಸೇ ಕಲಿಸ್ತಾರೆ. ನಮ್ಮ ಹಿಂದೂ ಹೆಣ್ಣು ಮಗಳಾದಂಥ ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ, ಧಾರ್ಮಿಕ ಕ್ಷೇತ್ರ ಆದಂಥ ಧರ್ಮಸ್ಥಳದಲ್ಲಿ ನಡೆದಿರುವಂಥ ಪ್ರಕರಣಕ್ಕೆ ನ್ಯಾಯ ಸಿಗಲೇಬೇಕು ಅಂತ ಹೇಳಿ ಸೌಜನ್ಯ ಪರ ಹೋರಾಟಗಾರರು ಇಡೀ ರಾಜ್ಯದಿಂದಲ್ಲ ದೇಶದಿಂದ ಧ್ವನಿ ಎತ್ತಿ ಕೂಗ್ತಾ ಇದ್ದಾರೆ, ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹೇಳಿ. ನಿಮ್ಮ ಉದ್ದೇಶ ರಾಮ, ರಾಮನ ಉತ್ಸವ, ಅದು ಬಿಟ್ಟು ಸೌಜನ್ಯಳ ಪ್ರಕರಣವನ್ನು ದಿಕ್ಕು ತಪ್ಪಿಸೋದಕ್ಕೆ ರಾಮನ ಹೆಸರು ರಾಮನ ಉತ್ಸವ ಆಗಿದ್ರೆ ನಿಮಗೆ ಧಿಕ್ಕಾರ ಕೂಗುವಂತ ಕೆಲಸ, ನಿಮಗೆ ಛೀಮಾರಿ ಹಾಕುವಂತ ಕೆಲಸ ಅದೇ ಜಾಗದಲ್ಲಿ ಸೌಜನ್ಯ ಪರ ಹೋರಾಟಗಾರರು ಮಾಡೇ ಮಾಡಿ. ಏಪ್ರಿಲ್ ಹತ್ತೊಂಬತ್ತು ಬೆಳ್ತಂಗಡಿಯಲ್ಲಿ ಬಜರಂಗದಳ ಅವರ ವತಿಯಿಂದ ರಾಮನ ಉತ್ಸವ ಸಂಜೆ ಏಳು ಗಂಟೆಗೆ. ರಾಮನ ಉತ್ಸವದಲ್ಲಿ ಮುಖ್ಯ ಭಾಷಣಕಾರ ಆದಂತ Chakravarti Sulibele ಬರ್ತಾ ಇದ್ದಾನೆ. ಜೊತೆಗೆ ಅವನ ಶಿಷ್ಯ ಮುಟ್ಟ ನೋಡ ಅಪ್ಪನಿಗೆ ಹುಟ್ಟಿದ್ರೆ ಅಂತ ಹೇಳಿ ವಿಡಿಯೋ ಮಾಡಿ ಚಾಲೆಂಜ್ ಹಾಕಿ ಕೆಲವಷ್ಟು ಗಂಟೆಗಳಲ್ಲಿ ವಿಡಿಯೋನ ಡಿಲೀಟ್ ಮಾಡಿದ್ದಂತ ಕೆರೆ ಹಾವು ಸಹ ಬರ್ತಾ ಇದ್ದಾನೆ. ರಾಮನ ಹೆಸರಲ್ಲಿ ಬಂದು, Ramothsava ಹೆಸರಲ್ಲಿ ಬಂದು ರಾಮನ ಬಗ್ಗೆ ಮಾತ್ರ ಮಾತಾಡಿ ನಿಮ್ಮ ಭಾಷಣ ಆಗಿ ಹೋದ್ರೆ ತುಂಬಾ ಒಳ್ಳೆಯದು. ರಾಮನ ಹೆಸರಲ್ಲಿ, Ramothsava ಹೆಸರಲ್ಲಿ ಬಂದು ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣದ ಬಗ್ಗೆ, ಸೌಜನ್ಯಳ ಹೋರಾಟಗಾರರ ಬಗ್ಗೆ ಅಪಪ್ರಚಾರ ಮಾಡಿ ಅಲ್ಲಿರುವಂಥ ಕಾಮುಕರಿಗೆ ಬೆಂಬಲಿಸುವಂಥ ಕೆಲಸ, ಕಾಮುಕರನ್ನು ಉದ್ದೇಶಿಸಿ ಸೌಜನ್ಯ ಪರ ಹೋರಾಟಗಾರರನ್ನು ಹೀಯಾಳಿಸುವಂಥ ಕೆಲಸ, ಸೌಜನ್ಯಳ ಹೋರಾಟವನ್ನು ದಿಕ್ಕು ತಪ್ಪಿಸುವಂಥ ಕೆಲಸ ಮಾಡಕ್ಕೆ ರಾಮನ ಉತ್ಸವ ರಾಮನನ್ನು ಮುಂದೆ ಇಟ್ಕೊಂಡು ಬಂದ್ರೆ ಅದೇ ಜಾಗದಲ್ಲಿ ಸೌಜನ್ಯ ಪರ ಹೋರಾಟಗಾರರು ತಕ್ಕ ಪಾಠ ಕಲ್ಸೇ ಕಲಿಸ್ತಾರೆ. ನಮ್ಮ ಹಿಂದೂ ಹೆಣ್ಣು ಮಗಳಾದಂಥ ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ, ಧಾರ್ಮಿಕ ಕ್ಷೇತ್ರ ಆದಂಥ ಧರ್ಮಸ್ಥಳದಲ್ಲಿ ನಡೆದಿರುವಂಥ ಪ್ರಕರಣಕ್ಕೆ ನ್ಯಾಯ ಸಿಗಲೇಬೇಕು ಅಂತ ಹೇಳಿ ಸೌಜನ್ಯ ಪರ ಹೋರಾಟಗಾರರು ಇಡೀ ರಾಜ್ಯದಿಂದಲ್ಲ ದೇಶದಿಂದ ಧ್ವನಿ ಎತ್ತಿ ಕೂಗ್ತಾ ಇದ್ದಾರೆ, ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹೇಳಿ. ನಿಮ್ಮ ಉದ್ದೇಶ ರಾಮ, ರಾಮನ ಉತ್ಸವ, ಅದು ಬಿಟ್ಟು ಸೌಜನ್ಯಳ ಪ್ರಕರಣವನ್ನು ದಿಕ್ಕು ತಪ್ಪಿಸೋದಕ್ಕೆ ರಾಮನ ಹೆಸರು ರಾಮನ ಉತ್ಸವ ಆಗಿದ್ರೆ ನಿಮಗೆ ಧಿಕ್ಕಾರ ಕೂಗುವಂತ ಕೆಲಸ, ನಿಮಗೆ ಛೀಮಾರಿ ಹಾಕುವಂತ ಕೆಲಸ ಅದೇ ಜಾಗದಲ್ಲಿ ಸೌಜನ್ಯ ಪರ ಹೋರಾಟಗಾರರು ಮಾಡೇ ಮಾಡ್ತಾರೆ. ಎಚ್ಚರ ಇರಲಿ. Justice for Soujanya.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ PUBLIC IMPACT ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ PUBLIC IMPACT ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.